ಎಲ್ರಿಗೂ ನಮಸ್ಕಾರ ಏನಿವತ್ತು ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದ್ದ ಮಹಾರಾಷ್ಟ್ರ ಪೊಲೀಸರ ಒಂದು ನಡೆ ಬಗ್ಗೆ ಸ್ಪಷ್ಟನೆ ಗುರುತಿನ ಸೋಷಿಯಲ್ ಮೀಡಿಯಾನಲ್ಲಿ ಏನ್ಯಾ ನಾನು ಮಾತನಾಡ್ತೀನಿ ನಾನು ಕಣ್ಣಿಮ್ಮ ನಾನು ಕಳೆದ ಕೆಲವು ದಿನಗಳ ಹಿಂದೆ ನಾನು ಮಾದುಕ ದ್ರವ್ಯ ವಸ್ತುಗಳನ್ನು ಮಾರಾಟ ಮಾಡುತ್ತೇನೆ ಎಂದು ಮಹಾರಾಷ್ಟ್ರ ಒಂದು ಠಾಣೆ ಜಿಲ್ಲೆಯಲ್ಲಿನ ಒಂದು ಕಲ್ಯಾಣ ತಾಲೂಕಿನ ಏನೋ ಒಂದು ಅಲ್ಲಿ ಒಂದು ಬಜಾರ್ ಪೊಲೀಸ್ ಸ್ಟೇಷನ್ ಏನಿದೆ ಬಗ್ಗೆ ಒಂದು ಸುಳ್ಳ ಮಾದಕ ಕೇಸ್ ಮಾಡಿದ್ರು ಹೋಗ್ಬೇಕಾದ್ರೆ ಇಪ್ಪತ್ತನೇ ತಾರೀಕು ಬಂದು ಚೆನ್ನೈ ಮುಂಬೈ ಎಕ್ಸ್ಪ್ರೆಸ್ ರೈಲಿನ ಮುಖಾಂತರ ನಾನು ಬಾಂಬೆಗೆ ಹೋಗಿದ್ದೆ ಯಾಕೆ ಮುಂಬೈ ಪರಿಚಯಿಸ್ತಾ ಅವನು ನಮ್ದು ಹಾಜಿಯಲ್ಲಿ ದರ್ಗಾ ಸರ್ ದರ್ಶನಕ್ಕೆ ಹೋಗಿದ್ದೆವು ಅಲ್ಲಿಂದ ಸಿದ್ಧಿ ವಿನಾಯಕ್ ಹೋಗಿದೆವು ಯಾವುದೇ ನಾನೇನು ಮನೆಯನ್ನು ಹೋಗಿಲ್ಲ ಯಾರನ್ನೂ ಹೋಗ್ತಾ ಇರ್ತೀನಿ ಅದ್ರ ಬಗ್ಗೆ ನಾವು ಒಬ್ಬನ ಎಲ್ಲರೂ ಓದ್ತದೆ ಹಾಜಿಯಲ್ಲಿ ದರ್ಗಾ ಅಂತೇಳಿ ಇಲ್ಲಿ ನಂಬಲ್ಲಿ ಹೆಂಗೆ ಕಾಜಾ ಬಂದೆನೋ ದರ್ಗಾ ಇದೆ ಅದೇ ಥರ ಅಲ್ಲಿ ಹಾಜಿ ಅಲ್ಲಿ ದರ್ಗಾ ಕೂಡ ನಾನು ಕೂಡ ಅಲ್ಲಿ ನಾನು ನಡ್ಕೋತೀನಿ ವಿನಾಯಕ್ ಕೂಡ ದರ್ಶನ ಮಾಡಿದ್ರೆ ಅಲ್ಲಿ ಕೂಡ ನಾನು ನಡ್ಕೋತೀನಿ ಅಲ್ಲಿಂದ ಸಮಯ ಇತ್ತು ನಂಬಲ್ಲಿ ಸಮಯ ಇದ್ದಿಗೋಸ್ಕರ ಹೆಂಗೆ ನಮ್ಮದು ರಾತ್ರಿ ಇತ್ತು ನಮ್ಮ ಟ್ರೈನ್ ಕೈಸತ್ತು ಬಿ ರಾತ್ರಿ ಇತ್ತು ಅಲ್ಲಿನಿತ್ತ ನಾವು ಹೆಂಗೆ ಗುಲ್ಬರ್ಗ ಹೋಗೋದ ಕಲ್ಯಾಣನಲ್ಲಿ ನಮ್ಮ ರಿಲೇಶನ್ ಇದ್ದಾರೆ ಅವ್ರಿಗೆ ಭೇಟಿ ಆಗೋಣ ಅಂತ ಹೇಳಿದ್ರು ನಾವು ಕಲ್ಯಾಣಕ್ಕೆ ಬಂದ್ ಲೋಕಲ್ ಟ್ರೈನಿಂದ ಕಲ್ಯಾಣ ಬಂದ್ವಿ ಅಲ್ಲಿಂದ ಇರ್ಫಾನ್ ಭೇಟಿ ಆಗಮಂತಂದು ಆಯ್ತು ನಾಳೆ ಉಜ್ಜಾಯಂಗೆ ಚಲೋ ಅಂದೆವು ಅಲ್ಲಿ ಬಂದು ಅಲ್ಲಿ ಸಿತಾರಾ ಹೋಟೆಲ್ ಅಂತೇಳಿ ಅಲ್ಲಿ ಉಳ್ಕೊಂಡೆವು ಅಲ್ಲಿ ಉಳ್ಕೊಂಡೆ ಅವ್ರ ರಿಲೇಷನ್ದವ್ರಿಗೆ ಫೋನ್ ಮಾಡಿದೆ ಬೈಜಾನ್ ಅನ್ನೋರಿಗೆ ಬೈಜಾನ್ ಕಾ ಎಲ್ಲಿದ್ದೀರಾ ನಿಮಗೆ ಭೇಟಿ ಆಗಬೇಕಾಗಿತ್ತು ನಾ ಇಲ್ಲಿ ಬಂದಿದ್ದೆ ಬೆಳಗ್ಗೆ ಬಂದಿದ್ದೆ ಬೆಳಗ್ಗೆ ಅಲ್ಲೆಲ್ಲ ದರ್ಶನ್ ಮಾಡಿ ಬಂದೆವು ಸಿದ್ಧಿ ದರ್ಗ ಎಲ್ಲ ಹೋಗಿ ಬಂದಿದ್ದೆವು ಅಮ್ಮೆ ಅವ್ರು ಅಮ್ಮರ ಎಕ್ ದೋ ಇಲ್ಲಿ ಬೋಲ್ಕೆ ಇಲ್ಲಿ ಬಂದಿದ್ದೆವು ನೀವು ಭೇಟಿ ಅಷ್ಟು ಟೈಮ್ ರೈತು ಮಿಲ್ ಹೋಗ್ತು ಅಂತ ಹೇಳಿದ್ರು ಅವ್ರು ಅವ್ರು ಏನು ಮಾಡಿದ್ರು ಅದಕ್ಕೆ ಬರ್ತೀನಿ ಸ್ವಲ್ಪ ಲೇಟ್ ಆಗ್ತದೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಅವರು ಯಾರೋ ಇನ್ನೊಬ್ಬರು ತೌಶಿಪ್ ಹೇಳಿ ತೌಶಿಪ್ ಅನ್ನೋರಿಗೆ ಫೋನ್ ಮಾಡಿ ಹೇಳಿದ್ರು ಅದು ನಮಗೆ ಆಮೇಲೆ ಗುರ್ತಾಯ್ತಿದ್ದು ಎಲ್ಲ ಇದ್ದಿದ್ದು ಹೋಗಿ ಒಂದು ಒಂದು ಹಾಫ್ ಆ್ಯನ್ ಅವರ್ನಲ್ಲೇ ಪೊಲೀಸರು ಬಂದರು ಅರ್ಧ ತಾಸಿನಲ್ಲಿ ಪೊಲೀಸ್ ಬಂದರು ತೌಶಿಪ್ ಯಾರು ತೌಶಿಪ್ ಯಾರು ಅಂತ ಕೇಳಿದ್ರು ಅವರು ತೌಶಿಪ್ ತೌಶಿಪ್ ಪೋಲಿಸ್ ಇಲ್ಲಿ ಯಾರಿಲ್ಲ ಚಲೋ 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 ಅಂತೇಳಿ ನಮಗೆ ಅವ್ರ ಕಾರ್ನಲ್ಲೇ ಸಿತಾರ ಲಾಡ್ಸಿಗೆ ಕರ್ಕೊಂಡು ಹೋದ್ರು ಅವ್ರಿಗೆ ನಾ ನಮಗೆ ಏನೋ ನಮಗೆ ಕಾಂಟ್ಯಾಕ್ಟೇ ಇಲ್ಲ ತೌಶಿಪ್ ಯಾರು ಅಂತ ಗೊತ್ತಿಲ್ಲ ಅದು ಮುಂದೆಲ್ಲ ಹೇಳ್ತೀನಿ ನಮಗೆ ಯಾರು ಏನು ಅಂತೇಳಿ ಅಲ್ಲಿ ನಮಗೆ ಅವ್ರು ಕರ್ಕೊಂಡು ಹೋದರು ಎಲ್ಲಿ ಅಲ್ಲಿ ನಿಂತ ಅವ್ರು ಪೊಲೀಸ್ ಚೌಕಿ ಕರ್ಕೊಂಡು ಹೋದ್ರು ಮತ್ತು ಅಲ್ಲೊಂದು ಅರ್ಧ ತಾಸು ಅವ್ರು ಅವ್ರ ಇದು ಕೇಳಿದ್ರು ಅಲ್ಲಿ ನಿಂತ ಅವರೊಂದು ಇನ್ನೊಂದು ಸಪ್ನಾ ಲಾಡ್ಜ್ ಅಂತ ಸಪ್ನಾ ಲಾಡ್ಜ್ ಅವರು ಪೊಲೀಸರು ಕರ್ಕೊಂಡು ಹೋದ್ರು ನಮಗೆ ಸಪ್ನಾ ಲಾಡ್ಜಿಗೆ ಅಲ್ಲೇ ನಮ್ಮದೇನು ಎಂಟ್ರಿ ಗಿಂಟ್ರಿ ಏನಿಲ್ಲ ಅಲ್ಲಿ ಹೋದ್ರು ಅಲ್ಲಿ ಹೋಗಿ ಒಂದು ನಮಗೆ ರೂಮ್ನಾಗ ಕುಂದ್ರ ರೂಮ್ನಾಗ ಕುಂದ್ರ ಜನ ತೌಶೀಪ್ ಯಾರು ಅಂತಕ್ಕಂಥದ್ದನ್ನ ಇರ್ಫಾನಾಗೆ ಕೇಳಿದ್ರು ಯಾರು ಪೊಲೀಸರು ಕೇಳೋ ತೌಶಿಪ್ ಯಾರು ಅಂತ ತೌಶೀಪ್ ಸುರುವೆ ತೌಶೀಪ್ ಸುರ್ವೆ ಮೇರೆ ರಿಲಿ ರಿಸ್ತೇದಾರ್ ಬೋಲೋ ಕ್ಯಾ ಹೇ ತು ಫೋನ್ ಕರೆ ತು ಆತ ಕ್ಯಾ ಅಂತ ಆ ಸಹ ಫೋನ್ ಕರೆತು ಆತು ಖುಷ್ ಭೀ ನೀರ ಮೊಬೈಲ್ ಸೇ ಲಗಾ ಫೋನ್ ಅಂತ ಆನ್ ಮೊಬೈಲ್ ಅಂತ ಫೋನ್ ಮಾಡಿದ್ರು ಹಾಂ ಕಾ ಏ ಇದರ ಆಯತೆ ಹಮ್ಮ ಮುಂಬೈಕು ಆಯತೆ ದರ್ಶನ ಕರೆ ಇದರ ಕಲ್ಯಾಣವೇ ಹೇ ಇದರ ಏ ಸಪ್ನಾ ಬೋಲ್ಕೆ ಹೋಟಲ್ ಹೋಟೆಲ್ ತುಂಬ ಆಸಕ್ತೆ ಕ್ಯಾ ಅಭಿ ಮೇ ಥೋಡ ದೂರು ಆತು ಎಕ್ ದೇ ಗಂಟೆ ಬಾದ ಆತು ಬೋಲ್ಕೆ ಕರೆಕ್ಟ್ ಅವ್ರು ಒಂದುವರೆ ತ ಟೂ ವೀಲರ್ ಅವ್ರು ಒಂದು ಟೂ ವೀಲರ್ ಇತ್ತು ಅದು ಬೈಕ್ ತೊಗೊಂಡ್ಬಂದರು ಅವ್ರು ಟೂ ವೀಲರ್ ತೊಗೊಂಡ್ಬಂದೇಶ ಅಲ್ಲಿ ಮ್ಯಾಲೆ ಬಂದರು ಮ್ಯಾಲ ಬಲ್ಲ ಪೊಲೀಸರು ಎಲ್ಲ ಸಿವಿಲ್ ಡ್ರೆಸ್ ಮೇಲೆ ಇದ್ದರು ಅವರು डी पी स्कॉवाडव बंद आहे तौशिपंद्र बंद तौशिप नयत तौशिपग ननग इरफान मु मंदी वापस पोलीस स्टेशन कर्क पोलीस स्टेशन कर्कंदोद बळक नन गुरत आहे पोलीसवर नन या न अलिंग ह तौशिपन तौशिप बोलतो तू क्यम तौशिप तर तीन चार महिने से आम्ही दुंडते मूर्ना तंडिंग हुड हुडक्यात सिकिला क्या सब क्या है ना तेरा नाम बोल सुनो ये बोला सब क्या है ना तेरा नाम बोल सुनो तेरे ऊपर केस करने का है मेरे को मैं केस करता हूँ उनको कौन सा के? बोला सर हम गलती क्या करें मैं बोलता हूँ सब बोलता हूँ तो के बोल कौन बोले मेरे को बोले कि इनो तेरा रिश्तेदार है बोल के मेरे को एक जने टिप्स दिया मेरे को इन्फॉर्मेशन दिया मेरे को न इंफॉर्मेशन वो ಇವ್ರ ರಿಲೇಶನ್ ರಿಲೇಷನ್ ಬಂದಾರ ಅಂತೇಳಿ ನನಗೆ ಮೆಸೇಜ್ ಕೊಟ್ಟಿದ್ದಾರೆ ಇಂಥ ಹೋಟೆಲ್ನಾಗ ಇದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಡೈರೆಕ್ಟ್ ಅವ್ರ ಬಲ್ ಬಂದ್ ಫೋನ್ ಮಾಡ್ಸಿನಿ ಅದಕ್ಕೆ ಏನದ ಸಾಬ್ ಉನ್ಕ ಕ್ಯಾ ಹೇ ಗಲ್ತಿ ಉನ್ಕಾ ಕ್ಯಾ ಹೇ ಕ್ಯಾ ಕುಚ್ ಬಿ ಏನೂ ಇಲ್ಲ ಅಂದೇನು ಗಲ್ತಿ ಇಲ್ಲ ಏನಿಲ್ಲ ಅವ್ರಿಗೆ ನೀವೇ ಪ್ರಶ್ನೆ ನನಗೆ ಯಾಕೆ ಅರೆ ನಾವು ಕೇಳೀನಿ ಅವ್ರಿಗೆ ಹತ್ತು ಸಲ ಒಂದು ನೂರು ಸಲ ಕೇಳಿನ ನನಗೆ ಯಾಕೆ ನೀವು ಹಿಡಿದಿರಿ ತೌಶಿಪ್ ಬೇಕಾಗಿತ್ತು ತೌಶಿಪ್ ಬಂದ ನಾವು ನಮ್ಗೆ ನಮಗೆ ಯಾಕೆಡಿದ್ರಿ ನೀವು ಲಾಸ್ಟ್ವರೆಗೆ ನಮಗೆ ಒಂದು ಗಂಟೆ ಪಂಚನಾಮ ಮಾಡೋವರೆಗೂ ಕೂಡ ನಮಗೆ ಗೊತ್ತಿಲ್ಲ ಕೇಸ್ನಲ್ಲಿ ನಮ್ಗೆ ಹೆಸರು ಅದ ಅಂತೇಳಿ ನಮಗೆ ಅವ್ರು ಕಡಿತನ ಕೇಸೇ ಮಾಡಲ್ಲ ಅಂತ ಹೇಳ್ಯರು ನಮ್ಮ ಮೊಬೈಲ್ ಫಸ್ಟಿಗೆ ಮೊಬೈಲ್ ತೊಂದರೆ ಸ್ವಿಚ್ ಆಫ್ ಮಾಡಾರ ಆಮೇಲೆ ಅವ್ರಿಗೆ ನೋಡಬೇಕಾಯ್ತು ಎಲ್ಲ ನೋಡಿದ್ರು ಮೊಬೈಲ್ ಬಂದ್ ಮಾಡ್ಕೊಂಡು ಮೊಬೈಲ್ ಇಟ್ಬಿಟ್ರು ಒಂದು ಗಂಟೆಗೆ ನಮಗೆ ಕಾರ್ನಲ್ಲಿ ಕರ್ಕೊಂಡು ಹೋದರು ಅವರು ಕಾರ್ನಲ್ಲಿ ಕಾರ್ನಲ್ಲಿ ಎಲ್ಲಿಯಪ್ಪ ಅಂತಂದ್ರೆ ಅದು ಯಾವುದೋ ಫೋರ್ಟೀಸ್ ಹಾಸ್ಪಿಟಲ್ ಅಂದ್ರೆ ಅಲ್ಲಿ ಕತ್ತಲ ಕರ್ಕೊಂಡು ಹೋದರು ಅವರು ಒಂದು ನಾಲ್ಕೈದು ಜಾಗ ತಿರುಗಾಡಿದ್ರು ಹೈಟಿಗ ಕಾರ್ನಾಗ ಅಲ್ಲಿ ಮಾಡಮು ಇಲ್ಲಿ ಮೇಡಮ್ ಅಂತ ಮಳೆ ಹೊಂಟಿತ್ತು ಮಳೆ ಹೊಂಟಿತ್ತು ಅಲ್ಲಿ ನಮಗೆ ಕರ್ಕೊಂಡು ಹೋದ್ರು ಅವ್ರು ಕರ್ಕೊಂಡು ಹೋಗ್ತೀನಿ ಅಲ್ಲಿ ಪಂಚನಾಮ ಮಾಡಲ್ಲೇನಪ್ಪ ಅಂತಂದ್ರೆ ಆ ಒಂದು ದೇವರು ಆ ಏನು ಟೂ ವೀಲರ್ ಇದೆ ಹೊಂಡಾ ಯೂನಿಕಾರ್ ಆ ಹೊಂಡಾ ಯೂನಿಕಾರ್ ಮೇಲೆ ಇದೇ ಪೊಲೀಸರ ವಾಹನಲ್ಲಿ ಇರ್ತಕ್ಕಂಥ ಏನದು ಎನ್ರಾಕ್ಸ್ ಕಪ್ ಸಿರಪ್ ಏನಿದೆ ಅವ್ರ ಕಾರಲ್ಲೇ ತೆಗೆದ್ರು ಅವ್ರು ಒಂದು ಇದರಲ್ಲಿ ಏನೋ ಚೀಲದಲ್ಲಿ ಅದು ತೆಗೆದ್ ಕಿಸ ಅವರೇ ತಗದ್ ಹಿಂಗ ತೋರಿಸ್ಬಳಗ್ ಗುರ್ತೈತಿ ಬಾಟಲ್ ಅದ್ರಾಕ್ ಸಿರಪ್ ಇಲ್ಲ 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 ಸರ್ ಅಂತ ಹೇಳ್ತೀರಾ ಸರ್ ಮೆಡಿಕಲ್ ಮೆಡಿಕಲ್ ಫೀಲ್ಡ್ ಇಂದ ಗುರ್ತೈ ಮೆಡಿಕಲ್ ಫೀಲ್ಡ್ ಅಂತ ಹೇಳಕ್ಸಿಂದ ನಮಗೆ ಅವ್ರ ಕೇಸ್ ಮಾಡ್ಲಕ್ ಈಸಿ ಆಗಿತ್ತು ಪೊಲೀಸರ ಸುಳ್ಳು ಕೇಸ್ ಅವ್ರ ಅವ್ರ ಇಲ್ಲ ಅವ್ರು ಕೇಳಿದ್ರಲ್ಲ ನಾನು ಯಾಕೆ ಕ್ಯಾಕರ್ತೆ ಅಂತ ಕೇಳಿದ್ರು ಅವರು ಮೆಡಿಕಲ್ ಡಿಸ್ಟ್ರಿಬ್ಯೂಟ್ರೆ ಮೈ ಕಾಂಟ್ರಾಕ್ಟ್ರು ಬ್ಲಾಕ್ ಕಾಂಗ್ರೆಸ್ಗೆ ಅಧ್ಯಕ್ಷರು ಅಂತ ಹೇಳಿದೆ ನಾನು ಮೆಡಿಕಲ್ ಡಿಸ್ಟ್ರಿಬ್ಯೂಟರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀನಿ ನಾನು ಕಾಂಟ್ಯಾಕ್ಟ್ ಇರ್ತೀನಿ ಅಂತ ಹೇಳ್ದವ್ರಿಗೆ ಹೇಳ್ದ ಅದೇ ತೌಶಿಪ್ ಹಾ ಹಾ ಅದೇ ಹೇಳತ್ತಿನಲ್ಲ ನಿಮ್ಮ ಕಾರ್ನಾಗಿಂದ ಅವ್ರಿಗೆ ಹಾ ಅದೇ ಹೇಳತ್ತಿನಲ್ಲ ಅವ್ರೇನ್ ಬೈಜಾನ್ ಅಂತಕ್ಕಂಥವ್ರು ಏನಿದಾರ ಅವರು ಅವ್ರ ತೌಶಿಪ್ ಅನ್ನೋರಿಗೆ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋದಾಗ ಇರ್ತಾ ಪೊಲೀಸರೇ ಸ್ವತಃ ಹೇಳಿದ್ರು ನನಗ್ ಟಿಪ್ಸ್ ಒಬ್ಬರು ಕೊಟ್ಟಾರ ನಿನಗ ಹಿಡಿಬೇಕಾಗಿ ತಪ್ಪ ಅಂತಂದ್ರೆ ಅವ್ರು ನಿಮ್ಮ ರಿಲೇಟಿವ್ಸ್ ಬಂದಾರ ಅವ್ರ ನಿಂತ ನಿನಗೆ ಫೋನ್ ಮಾಡಿದ್ರೆ ನೀವು ಬರ್ತೀ ಅಂತ ಗುರುತಿತ್ತು ಅದಕ್ಕೆ ಒಬ್ಬರು ಟಿಪ್ಸ್ ಕೊಟ್ಟಿದ್ರೆ ಅಂತ ಸ್ವತಃ ಪೊಲೀಸರೇ ನಾವೆಲ್ಲ ಅಲ್ಲಿದ್ದು ಅವ್ರು ಹೇಳ ಅವ್ರು ಹೇಳಬಾಳಕೆ ನಮಗೆ ಗುರುತಾಯಿತ್ತು ಅಲ್ಲಿವರೆಗೆ ಗುರುತಿದ್ದಿಲ್ಲ ನಮಗೆ ಕೌಶಿಪ್ಯಾರಂತೆ ಗುರುತಿಲ್ಲ ನಮಗೆ ಮೊದ್ಲೇ ಹೇಳ್ಬೇಕಂದ್ರೇಟ್ ನೋಡಿ ಅವರು ಅವ್ರ ಅವ್ರ ಬಳಿ ನಾವು ಇದ್ದಿದ್ದೇವೆ ಅವರು ನೀವು ಇಡ್ ಇಡ್ಬೋದಾಗಿತ್ತು ಗಾಂಜಾರ ಇಡ್ಬೋದಾಗಿತ್ತು ಇನ್ನೊಂದ್ ಏನೋ ಇಡಬಹುದಾಗಿತ್ತು ಅಲ್ಲಿ ಏನಪ್ಪಾ ಅಂತ ಹೇಳ್ತಾ ಇದ್ರು ಅವರು ಏ ಆ ಅದು ಏ ಏದಾಲ್ತು ಹೋಗ್ ಕರ್ತು ಏ ಕರ್ತು ಏನೇನೋ ಹೇಳೋಕೆ ಚಿಂದು ಅವ್ರು ಅವ್ರು ನಮಗೆ ಹೇಳಿದೆ ಗೊತ್ತಿಲ್ಲ ಅವ್ರು ಕೇಸ್ ಮಾಡ್ಬೋಳಕ್ಕೆ ಅದು ಏನು ಬಾಟಲ್ ಏನು ತಂದಿಟ್ರು ಅವಾಗೆ ಗುರ್ತಾಯ್ತು ಕೇ ಅವ್ರು ನಮಗೆ ಕೇಸ್ ಮಾಡ್ಯಾರ ಆ ಬಾಟಲ್ ಮ್ಯಾಗ ಅಂತೇಳಿ ನಮಗೆ ಅವ್ರು ಏನು ಬಾಜು ನಿಂದ್ರ ಹೇಳಿದ್ರೆ ಆ ಫೋಟೋ ಬಲಿ ಗಾಡಿ ಬಲಿ ಅವಾಗ ನಮಗೆ ಗುರ್ತಾಯಿತು ಈ ಕೇಸನ್ನ ನಮ್ಮೂ ಅಂತೇಳಿ ಅಲ್ಲಿವರೆಗೆ ನಮ್ಗೆ ಗೊತ್ತೇ ಇಲ್ಲ ತೌಶೀಪನ್ನು ಹಿಡಿಯಗೋಸ್ಕರ ನಮ್ಮನ್ನು ಬಲಿ ಪಶು ಮಾಡಿದ್ರು ಅವರು ಏ ಇಲ್ಲ ಇಲ್ಲ ಅವರಿಗೆಲ್ಲ ರಾಜಕೀಯ ವ್ಯಕ್ತಿ ಅಂತ ಅವ್ರಿಗೆ ಗೊತ್ತಾವೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತೇಳಿ ಅವ್ರಿಗೆ ನಮ್ಗೆ ಖಡಿ ತನ ಹೇಳ ಹನ್ನೆರಡೂವರೆ ತನೂ ತುಮಾರ ಹೆಚ್ನೆ ತುಂಬ ಕೈಕು ತುಂಬ ಪರಶಾನೆ ಕರೆ ಕೈ ತುಂಬ ಪರೇನ್ ತುಂಬ ರೂಲ್ ಏನೂ ರೂಲ್ ಇಲ್ಲು ಆರೋಪಿ ಅವ್ರು ಮಾಡ್ಯಾರ ಸರ್ ಅವ್ರು ಮಾಡಿದಾರೋಪಿ ಅರೆ ಅದೇ ನಾವು ಈಗ ಏನು ನಾ ಹೇಳ್ತಾ ಇದ್ದೀನಿ ಸರ್ ಅವರು ಒಂದು ಕಾರ್ನಲ್ಲೇ ತೆಗ್ದಾರೆ ಅಂತ ಹೇಳಿದ್ರೆ ಅವ್ರ ಕಾರ್ನಿಂದ ತೆಗೆದಿಟ್ಟಿದ್ದಾರೆ ಸ್ವತಃ ಪೊಲೀಸರೇ ತೆಗೆದು ಹೊಂಡ ಇಟ್ಟಿದ್ದಾರೆ ನಾ ಅವ್ರು ಸ್ವತಃ ಮರ್ದ ಬಜಾರ್ಪೇಟೆ ಪೊಲೀಸ್ ಸ್ಟೇಷನ್ನಲ್ಲಿ ಏನು ಕೇಸ್ ರಿಜಿಸ್ಟರ್ ಮಾಡಿದ್ರು ಅಲ್ಲಿ ಆಫೀಸರ್ಗೆ ನಾ ಚಾಲೆಂಜ್ ಮಾಡ್ದೆ ಅವ್ರಿಗೆ ನೋಡಿ ಸರ್ ಜೋ ಎಂಡ್ರಾಗ್ ಸಿರಪ್ ಬೋಲ್ಕೆ ಇನ್ನೊನೋ ದಾಲೆ ಅಮಾರ ಪಾಸ್ ಆತ ಭೀನೆ ಅಮ್ಮ ಬೇಸ್ತೆ ಭೀ ಖುಷಿ ಇಸ್ಕು ಅಮಾರ ಸಂಬಂಧ ಅವ್ರು ಹೇಳಿದ್ರೆ ಇಸ್ಕು ಅಮಾರ ಸಂಬಂಧ ಬೋಲ್ಕೆ ತುಂಬ ಬಿಡ್ರಿ ಹಮ್ಮ ಜೊ ಎಂಡ್ರಾಯ್ ಸಿರಪ್ ಜೊ ಜೊಬ್ಬ ಕರ್ನಾಟಕ ಮೇಲೆ ಕೋನ್ ಲೇತೆ ಫೋನ್ ಬೇಸ್ತೆ ಕಂಪ್ನಿಗೂ ನಮ್ಮ ಜೋ ಡಿಟೇಲ್ ಮೇಲೆ ಬೇಸ್ತೆ ಸಬ್ ಹೇಗೆ ಕರಿಂಗ್ಗೆ ಬೋಲ್ಕೆ ಉನ್ನ ಬಿ ಬೋಲೆ ಟೀಕೆ ತುಮ್ ತುಮ್ ಜೋ ಕರ್ನೇಕಾಯ ಕರೋ ಇನ್ನು ಏನು ಮಾಡೋರು ಇದು ಮಾಡ್ರಿ ಅದ್ರ ಬಗ್ಗೆ ನಮ್ಮದೇನೆಲ್ಲ ಆಮೇಲೆ ನಮ್ಗೆ ಕೇಸ್ ಆಯಿತು ಒಂದು ಐದು ದಿನ ಪಿ ಸಿ ಆರ್ ಕಸ್ಟಡಿ ತಗೋದ್ರು ಪಿ ಸಿ ಆರ್ ಕಸ್ಟಡಿ ತೊಗೊಂಡವ್ರು ಎಲ್ಲ ಎನ್ಕ್ವೈರಿ ಮಾಡಿದ್ರು ನಮ್ಮ ಮೊಬೈಲ್ ಪೂರಾ ಡಾಟಾ ತೆಗೆದರು ಕಾಲ್ ಡಿಟೇಲ್ಸ್ ಅದು ಎಲ್ಲ ಮೂರು ದಿನ ಅದೇ ಮಾಡಿದ್ರು ನಾವು ಮುಂಜಾನೆ ಕರ್ಕೊಂಡ್ಬರ್ತಿರು ಪೂರಾ ರಾತ್ರಿವರೆಗೂ ಎಲ್ಲ ಎನ್ಕ್ವೈರಿ ಮಾಡ್ತಿರು ಎಲ್ಲ ಮಾಡ್ತಿರು ಕರೆಸಿ ಐದು ದಿವಸ ನಮ್ಗೆ ಕಸ್ಟಡಿಗೆ ತೊಂದರು ಎನ್ಕ್ವೈರಿ ಕಸ್ಟಡಿಯಲ್ಲಿ ಏನೇನು ಪ್ರಶ್ನೆ ಪ್ರಶ್ನೆ ಇದೆ ತುಂಬ ಕ್ಯಾ ಕರ್ತೆ ಯಾ ಬಾಂಬೆಗೂ ಕೈಗೂ ಆಯಸ್ ಉದರ್ ಒನ್ಸ ಹೋಟೆಲ್ ಮೇರೆಕೆ ಕ್ಯಾ ಹೋಟೆಲ್ ಮೇರಕ್ಕೆ ಎಲ್ಲ ಕೇಳಿದ್ರು ಅವರು ಎಲ್ಲ ಈಗ ಸತ್ಯ ಏನದ ಸತ್ಯನೇ ಹೇಳ್ಬೇಕಾಗ್ತನು ನಮಗೆ ನೋಡಿ ಆ ಆ ಪೊಲೀಸರೇ ಸ್ವತಃ ಹೇಳಿದ ಬಳಕ ನಮಗೆ ಗುರುತಾಗಿದ್ದು ತೌಶಿಪ್ಪನ್ನ ಅಂತೇಳಿ ಆ ತೌಶಿಪ್ ಯಾರಂತ ನನಗೆ ಗುರುತಿಲ್ಲ ಅವನ ಬಗ್ಗೆ ನಾ ಯಾಕೆ ತಲೆ ಕಟ್ಸ್ಕೊಲಿ ತೌಶಿಪ್ ನನ್ನ ಹತ್ರ ಎಲ್ಲಿ ಆ ಹೋಟೆಲ್ನಾಗಿದ್ದು ನಿದ್ದಿದ್ದಿಲ್ಲ ತೌಶಿಪ್ ಇರ್ಫಾನ್ ಇರ್ಫಾನು ಪರ್ಚೇಸ್ ನಾವು ಬಾಂಬೆಗೆ ದರ್ಶನ ಮಾಡಿವೆ ಎಲ್ಲ ಇದ್ದೀವಿ ಅಲ್ಲಿ ಬಾಂಬೆನಾಗ ಲಾರ್ಡ್ಸ್ನಾಗ ಇದ್ದಿದ್ದೀವಿ ಅಲ್ಲಿ ದರ್ಶನ್ ಮಾಡಿ ಫ್ರೆಶ್ ಆಗಿ ದರ್ಶನ್ ಮಾಡಿ ಬಂದೆ ಅವ್ನ ಜೊತೆ ಲೋಕಲ್ ಬಂದಿವಿ ಅಲ್ಲಿ ಸ್ಥಳೀಯ ಎಲ್ಲ ಹೊಡೆದಾಗ ಇದ್ದಿದ್ದೆವು ಅಲ್ಲಿ ಎಲ್ಲ ಡೀಟೇಲ್ ನಮ್ಮ ವಕೀಲರಿಗೆ ಹೇಳಿದ್ದೀನಿ ನಾನು ಬಾಂಬೆನಾಗ ಯಾವ ಹೋಟೆಲ್ನಾಗಿ ನೋಡಿ ಒಂದು ಒಂದು ದೊಡ್ಡ ಕಾಟನ್ ಕಾಟನ್ ನಾವೇನು ಒಂದು ಇಪ್ಪತ್ತೇಳು ಸಾವಿರ ರೂಪಾಯಿ ಬಾಟಲ್ ಒಂದು ಒಬ್ಬನ ಪಾರ್ಟಿ ಅಧ್ಯಕ್ಷನಾಗ ಹೇಳ್ತೀನಿ ಒಂದೂರ ಇಪ್ಪತ್ತು ಬಾಟಲ್ ಆರ್ನೂರು ಕಿಲೋಮೀಟರ್ ಬಾಂಬೆ ಲೋಕೇಶನ್ ಮಾರ್ತಕ್ಕಂಥದ್ದು ಅವಶ್ಯಕತೆ ನನಗೆ ಹೇಳ್ತಾರೆ ನೋಡಿ ಸಾವಿರ ಅಷ್ಟೇ ಅದು ನೋಡಿ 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 ಒಂದೂರ ಇಪ್ಪತ್ತು ಬಾಟಲ್ ಯಾರು ಕೋಟಿಗಂತಲೇ ಹೇಳ್ತಾರಪ್ಪ ನಿಮಗೆ ಗೊತ್ತು ನಮಗೇ ಗೊತ್ತಿಲ್ಲ ಏನು ಸಾವಿರ ರೂಪಾಯಿ ಅಂತ ನಿಮ್ಮ ನಿಂತ ಕೇಳಿದ್ರೆ ನಮಗೇನು ಗೊತ್ತಿಲ್ಲ ನಲ್ಲಿ ಏನು ಅವರು ಮಾಡಿದಾರ ಅದ್ರ ಬಗ್ಗೆ ನಾನು ಹೇಳಕತ್ತೀನಿ ನೀವು ಕೋಟಿ ಮಾಡ್ತಾರೋ ಒಂದು ಸಾವಿರ ಮಾಡ್ತಾರೋ ಅದು ನಮಗೆ ಗೊತ್ತಿಲ್ಲ ಆದ್ರೆ ಅದ್ರ ಬಗ್ಗೆ ನಂದು ಅಲ್ಲೇ ಅಲ್ಲೇನು ಅದ್ರ ಬಗ್ಗೆ ನಾ ಯಾಕೆ ಹೆಚ್ಚಿಗೆ ಚರ್ಚೆ ಮಾಡಿ ನಮ್ದು ಇಲ್ಲೇ ಅಂತಂದ್ರೆ ನಿಮ್ಗೆ ನಿಮ್ಮ ನಮ್ಮ ನಿಮಗೆ ಕೇಸೇ ಮಾಡೋಲ್ಲ ನೀವು ಯಾಕೆ ತಲೆ ಕಡೆ ಸೂತೀರಿ ಆಮೇಲೆ ನಾವು ಹೊರಗೆ ಬಂದ ಮಾಡೋಕ್ಕೆ ನಾವೆಲ್ಲ ವಕೀಲರಿಗೆ ಹೇಳಿದೆವು ಎಲ್ಲ ಎಸ್ ಎಸ್ ಹಿಂಗೆ ಹಿಂಗೆ ಆಗಿದೆ ಹಿಂಗೆ ಆಗಿದೆ ನಾವು ಅಲ್ಲಿ ಇದ್ದಿದ್ದೆವು ಇಲ್ಲಿದ್ದೆ ಎಲ್ಲ ಸಿ ಸಿ ಟಿ ವಿ ಫೋಟೇಜ್ ಅವೆಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ ಸಿ ಸಿ ಟಿ ವಿ ಇದು ಅದು ಇದು ಎಲ್ಲ ಪೂರಾ ಅಲ್ಲಿ ಇದ್ದಿದ್ದು ಇದು ಅದು ಸಿ ಸಿ ಟಿ ವಿನಾಗ ಪ್ರೂವ್ ಆಗ್ತದಲ್ಲ ಈಗ ನಾವು ತೊಗೊಂಡೋಗಿದ್ದೇವೆ ಅಂದ್ರೆ ನಾವು ಕಲ್ಯಾಣ ನಡಬಾರ ನಾವು ಹೋಗಿದ್ದು ಬಾಂಬೆ ಬಂದಿದ್ದು ಕಲ್ಯಾಣ ಇವರು ತೋರಿಸಿದ್ ಕಾರ್ರಾಗಿಂದು ತೋರಿಸಿದ್ದು ಇದು ಪೂರಾ ಪಿಚ್ ಒಂದೇ ಒಂದು ರಿಲೇಟೆಡ್ ಏನಂತಂದ್ರೆ ನನಗೆ ಒಂದು ಮೆಡಿಕಲ್ ಡಿಸ್ಟ್ರಿಬ್ಯೂಟರ್ ಅದ ಅಂತ ಹೇಳಕ್ವೆಸನ್ ಏನಪ್ಪ ಅಂತ ನಾನು ಕೇಸ್ನ ಫಿಟ್ ಮಾಡೋರು ಯಾರು ಮಾಜಿ ಶಾಸಕರು ಅರೆ ನಾನು ಸ್ವತಃ ಹೇಳ್ತಾ ಇದ್ದರೆ ಸಿ ಐ ಡಿ ತನಿಖೆ ಅಲ್ಲ ಸಿ ಬಿ ಐ ತನಿಖೆ ಮಾಡಿಸಿ ಸಿ ಬಿ ಐ ತನಿಖೆ ಮಾಡಿಸಿ ಸಿ ಸಿ ಐ ಡಿ ತನಿಖೆ ಮಾಡಿಸಿ ನಿಮ್ಮದೇ ಸರ್ಕಾರ ನೀವು ಕೂಡ ಒತ್ತಾಯ ಮಾಡ್ರಿಟಿಕ್ಸ್ ನೋಡಿ ಅದು ತಾಕತ್ತು ಇನ್ನೊಂದು ಇನ್ನೊಂದು ಅದು ಯಾವಾಗ ಕೂಡ ನಡೀತಾ ಇರ್ತದೆ ಅದ್ರ ಬಗ್ಗೆ ಏನು ಹೆಚ್ಚಿಗೆ ಏನು ಹೇಳೋದಿಲ್ಲ ಅದು ಹಲವಾರು ಪ್ರೆಸ್ ಮೀಟಲ್ಲಿ ನಾವು ಕೂಡ ನೋಡಿದ ಈಗ ನೋಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷತೆ ಇದ್ದೇನೆ ಮತ್ತೆ ಈಗ ಮತ್ತೆ ಭಾಜನೆ ಕುಂದಿರಬೇಕಾಗ್ತದ ನಾವು ಶಾಸಕರ ಜೊತೆಯಲ್ಲೇ ಇರಬೇಕಾಗ್ತದೆ ಪಕ್ಷದ ಕೆಲಸ ಇರ್ತಾವೆ ಅವ್ರ ಕಾರ್ಯಕರ್ತ ಇವ್ರ ಕಾರ್ಯಕರ್ತ ನಮ್ಮದು ಅವ್ರದು ಎಲ್ಲ ಜಾಯಿಂಟ್ ವೆಂಚರ್ನಾಗೆ ಇರ್ತದೆ ಕೆಲಸ ಈಗ ಏನೋ ಲಿಂಗರಾಜ್ ಕಣ್ಣಿಗೆ ಈ ಕೆ ಸಿಗಿ ಪ್ರಿಯಾಂಕರಿಗೆ ಅವ್ರ ಏನು ಸಂಬಂಧ ಅಲ್ಲಂಪ್ರಭು ಪಾಟೀಲ್ ಅವ್ರ ಸಾಹೇಬರು ಏನು ಸಂಬಂಧ ಸುಮ್ಮನೆ ಅವ್ರ ಕುಮ್ಮಕ್ಕಿಂತ ಮಾಡ್ತಾರೆ ಇವ್ರು ಎಲ್ಲ ಸುಳ್ಳು ಕತೆ ನಂದು ವಯಸ್ಸು ನಲವತ್ತೊಂದು ವರ್ಷ ನಂದು ಇಡೀ ರಾಜಕೀಯ ಜೀವನದಲ್ಲಾಗಿರ್ಬೋದು ಒಂದು ಸಮಾಜಕ್ಕೆ ಜೀವನದಲ್ಲಿ ಇಂಥ ಒಂದು ಕೆಟ್ಟದನ್ನು ನಾನು ಮಾಡಿಲ್ಲ ಮಾಡಿದ್ನೂ ಬಯಸದಿಲ್ಲ ಯಾಕಂದ್ರೆ ನನಗೆ ಅಷ್ಟಿನ ಟೈಮ್ ಬಂದಿಲ್ಲ ನನಗೆ ದೇವರೆಲ್ಲ ನನಗೆ ಆಶೀರ್ವಾದ ಕೊಟ್ಟು ನನ್ನ ತಾಯಿ ಆಶೀರ್ವಾದ ಅದ ಇವ್ರು ಹೇಳಿದ್ರೆ ನಂದು ಕಾರ್ ತೊಗೊಂಡು ಹೋಗಿ ನಾನು ಸಿಗ್ಬಿದ್ದೀನಿ ಅಂಥೇಳಿ ಕಾರಲ್ಲ ನನ್ನದು ಟ್ರೈನಿಗೆ ಹೋಗಿನಿ ನನ್ನ ಕಾರ ಇಲ್ಲೇ ಮನೆ ಮುಂದೆ ಐತಿ ಇನೋವಾ ಅದ ಒಂದು ಸ್ಕಾರ್ಪಿಯೋ ಅದ ನನ್ನ ಕಾರು ನನಗೇನು ಅಷ್ಟೇನು ಇದು ಇಲ್ಲ ಇಪ್ಪತ್ತೇಳು ಸಾವಿರ ರೂಪಾಯಿದು ಒಯ್ದು ನನಗಲ್ಲಿ ಬಾಂಬೆನಲ್ಲಿ ಕಲ್ಯಾಣದಲ್ಲಿ ನಾನು ನನಗೆ ಟೈಮ್ ಬಂದಿಲ್ಲ ಸುಳ್ಳು ಆರೋಪ ಮಾಡ್ತಾರಲ್ಲ ಹೌದು ಅವ್ರ ಕೆಲಸ ಹೇಳ್ತಾರ ಅವರು ಹೇಳಬೇಕಿತ್ತು ಈ ತರ ಬಂದಿದ್ದೀನಿ ಅಂತ ನೀವ್ ಯಾಕೆ ಇಲ್ಲ ಅದು ಒನ್ ಸಿಕ್ಸ್ಟಿ ಫೋರ್ ಇನ್ನೊಂದು ಅದು ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ ನಮಗ ನಾಲೆಜ್ ಇಲ್ಲ ಅಲ್ಲಿ ನಮಗ ಸ್ಥಳೀಯ ನ್ಯಾಯಾಧೀಶರ ಮುಂದೆ ಹಾಜರು ಪರ್ಸನ್ ಅವ್ರು ಏನಪ್ಪ ಅಂತ ನೈ ಇನ್ಕು ಎನ್ಕ್ವೈರಿ ಕನೇಕಾಯ ಆಮರ್ಗು ದೋ ದಿನಕ್ಕ ಅವ್ರಿಗು ಪಿ ಸಿ ಆರ್ ಕಸ್ಟಡಿ ಹೋನಾ ಅಂತಂದ್ರೆ ಅವರ ವಕೀಲರು ಕೇಳಿದ್ರು ಇನ್ಕ ಕ್ಯಾಬಿನ್ ನೈರು ಅಂತ ನಮ್ಮ ವಕೀಲರು ಹೇಳಿದರು ನೈ ಅವರಿಗೂ ದೋ ದಿನಕ ಪಿ ಸಿ ಆರ್ ಹೋಣ ಅಂತ ಅವ್ರು ಹೇಳಿದ್ರು ಎರಡು ದಿವಸ ನಮಗೆ ಪೊಲೀಸ್ ಕಸ್ಟಡಿ ರಿಮೈಂಡ್ ಬೇಕಾದ್ರೆ ಇಲ್ಲ ಅವ್ರು ಮಾತಾಡ್ತಾರಲ್ಲ ನಾವು ಏನು ಹೇಳಬೇಕಾಗಿತ್ತು ನಾವು ನಮ್ಮ ವಕೀಲರಿಗೆ ಹೇಳಿದೆವು ನಾವು ನಮ್ಮ ವಕೀಲರಿಗೆ ಹೇಳಿದೆವು ಮಾಡುವಾಗ ಕೇಳಲ್ಲ ಒನ್ ಸಿಕ್ಸ್ಟಿ ಮೀನ್ಸ್ ಇಲ್ಲ ಕರ್ಕೊಂಡೋಗ್ಬಿಟ್ಟು ಜಜ್ ನಿಮ್ಮನ್ನೇ ಕೇಳ್ತಾರೆ ಅದು ನಮಗೆ ಏನೂ ಕೇಳಿಲ್ಲ ಮಾಡಿಲ್ಲ ನಾವೇ ಟೆನ್ಷನ್ನಲ್ಲಿದ್ದೆವು ನಾವು ಏನು ಕೇಳ್ತಾರ ನಾವು ಮಾತಾಡೋ ಪರಿಸ್ಥಿತಿನೇ ಇದಿಲ್ಲ ಅದು ನಾವು ಹಂಚಿಬಿಟ್ಟಿದ್ದೆ ಹೋಗಿ ಎನ್ ಡಿ ಪಿ ಎಸ್ ಆ್ಯಕ್ಟ್ ಅಂತಂದ್ರೆ ನಮಗೆ ಭಯ ಆ ಏನಂತಾರೆ ನಿಮ್ಮದು ಎನ್ ಡಿ ಪಿ ಎಸ್ ಆ್ಯಕ್ಟ್ನಲ್ಲಿ ಬೇಲೆ ಆಗೋಲ್ಲ ಚಾರ್ಜ್ ಶೀಟ್ ಆಗತ್ತನ ಅಂತ ಕಿಸ್ ನಮಗೆಲ್ಲ ಹಂಚ್ಬಿಟ್ಟು ನಾವೆಲ್ಲ ಪೂರ ಹಂಚಿ ಆಗಿದ್ದೆವು ಏನಪ್ಪ ಏನೂ ಮಾಡಿಲ್ಲ ಅಂತಂದ್ರು ಇಂಥದ್ದು ಏನೋ ನಮಗೆ ಟೈಮ್ ಸರಿ ಇಲ್ಲ

ನಮ್ಮಲ್ಲ ಸಿಕ್ಕಾಕಿದ್ರ ಅಂತ ಪೊಲೀಸ್ರ ವಿರುದ್ಧ ನೀವೇನು ಕ್ರಮ ಕೈಗೊಳ್ಳುತ್ತೀವಿ ಕ್ರಮ ಕೈಗೊಳ್ಳೋದು ಮುಂದಿರ್ತೀವಿ ಎಲ್ಲ ಮುಂದೆ ಟೈಮ್ನಾಗೆಲ್ಲ ನಾವು ಸಿ ಸಿ ಟಿ ವಿನಲ್ಲಿ ಏನೇನು ನಮ್ಮ ದೃಶ್ಯ ಇದೆ ಎಲ್ಲೆಲ್ಲಿ ಏನೇನಿದೆ ಅವೆಲ್ಲ ನಾವು ಕಲೆಕ್ಟ್ ಮಾಡ್ತೇವೆ ಕಲೆಕ್ಟ್ ಮಾಡಿ ನಮ್ದು ವಕೀಲ ಅವ್ರು ಏನು ಡೈರೆಕ್ಷನ್ ಆ ಪ್ರಕಾರ ನಾವು ಫೈಟ್ ಮಾಡ್ತೇವೆ ಅದ್ರ ಬಗ್ಗೆ ನನಗೂ ನೋಡಿ ಒಂದು ಸಮಾಜದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಈ ಒಂದೊಂದು ಒಂದು ಘನತೆಗೆ ಧಕ್ಕೆ ಬಂದದ ಆದರೂ ಕೂಡ ನನ್ನ ಪ್ರೆಸ್ಟೀಜ್ ಇದೆ ಇಲ್ಲಿ ನನ್ನ ಹಿತೈಷಿಗಳಿಗೆ ಸಂಬಂಧಿಕರಿಗೆ ನಮ್ಮ ಪಾರ್ಟಿ ಎಲ್ಲ ಲೀಡ್ರಿಗೆ ಮುಖಂಡರಿಗೆ ನಮ್ಮದೆಲ್ಲ ನಾಯಕರುಗಳಿಗೆ ನನ್ನಿಂತ ಮುಜುಗರಾಗಿದೆಯವ್ರಿಗೆ ಅದನ್ನು ಸರಿಪಡಿಸ್ಬೇಕನ್ನು ನಾವು ಫೈಟ್ ಮಾಡಬೇಕು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಆರೋಪ ಮುಕ್ತನವಾಗಿ ಮತ್ತೆ ಬಂದು ನಿಮ್ಮೆದನ್ನ ಪ್ರೆಸಿಡೆಂಟ್ ಮಾಡ್ತೀನಿ ಮತ್ತು ನಾನು ಅದು ಎಲ್ಲ ಡೀಟೇಲ್ಸ್ ಎಲ್ಲ ತಗೋತೀನಿ ಎಲ್ಲ ತೊಗೊಂಡಿಷ್ಟು ಮತ್ತು ನಿಮಗೆ ವೈಯಕ್ತಿಕವಾಗಿ ಹೇಳ್ತೀನಿ ಅದು ಎಲ್ಲ ಡೀಟೇಲ್ ತಂದು ನಂದು ಇದರಾಗಿ ಏನು ಆರೋಪ ಮುಕ್ತ ಹಂಡ್ರೆಡ್ ಪರ್ಸೆಂಟ್ ನನ್ನ ಇದ್ರಾಗ ಏನೂ ಇಲ್ಲ ಅಂತೇಳಿ ಸ್ಥಳೀಯ ನ್ಯಾಯಾಲಯ ನನಗೆ ಜಾಮೀನು ಕೊಟ್ಟಿದೆ ನೀವು ಯಾವುದೇ ತೆಗೀರಿ ಎನ್ ಡಿ ಪಿ ಎಸ್ ಆ್ಯಕ್ಟ್ನಲ್ಲಿ ಇಷ್ಟು ಜಲ್ದಿ ಬೆಲೆ ಸಿಕ್ಕಿಲ್ಲ ಅಂತ ಹೇಳ್ತಾರೆ ನೋಡಿ ರಾಜಕೀಯ ಪ್ರಭಾವ ಮಾಡ್ಲಿಕ್ಕೆ ನಾನು ಅಲ್ಲಿ ಒಳಗಿದ್ದ ನನಗೇನು ಗುರುತು ನನ್ನ ಮೊಬೈಲೇ ತಗೊಂಡ್ಬಿಟ್ರೆ ಅವರು ಇಲ್ಲ ಅದ್ರ ಬಗ್ಗೆ ಯಾರ ಮ್ಯಾಗ ಡೌಟ್ ಇಲ್ಲ ಏನಿಲ್ಲ ಸ್ಪೆಷಲ್ ನನಗೆ ಬಂದು ಹಿಡ್ದಿಲ್ಲ ಅವರು ನನಗೆ ಬಂದು ಹಿಡಿದ್ರೆ ಆ ತೌಶಿಪ್ಪಿಗೆ ಹಿಡಿಯೋ ಸ್ಥಳದಿಂದ ಆ ಇರ್ಫಾನನ್ನು ಯೂಸ್ ಮಾಡೋದು ನನ್ನ ಮೆಡಿಕಲ್ ರಿಲೇಟೆಡ್ ಅಂತೇಳಿ ನನ್ನ ತೊಗೊಂಡ್ ಪಿಶಿನ್ ಕೇಸ್ ಮಾಡಿದ್ರು ಅಷ್ಟೇ ಹಾಂ ಪೊಲೀಸಿಗೆ ಡೀಟೇಲ್ಸ್ ಹೆಂಗೆ ಅರೆ ಹೇಳ್ತಿದ್ದಲ್ರಿ ಅವ್ರು ಬೈಜಾನ್ ಕೊಟ್ಟಿದ್ರು ಟಿಪ್ಸ್ ಅಂತೇಳಿ ಪೊಲೀಸರು ಹೇಳಿದ್ದಾರೆ ಸ್ವತಃ ಅವ್ರು ಹೇಳಬಳಕ್ಕೆ ಗೊತ್ತಾಯ್ತು ನಮಗೆ ಇದು ಯಾರು ಬೈಜಾನು ಯಾರು ಟಿಪ್ಸ್ ಕೊಟ್ಟರು ಅಂತಕ್ಕಂಥದ್ದು ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಹೇಳಬಳಕೆ ಗೊತ್ತಾಯ್ತು ನಮಗೆ ಅಲ್ಲಿವರೆ ನಮ್ಗೆ ಗೊತ್ತಿಟ್ಟಿದ್ದಿಲ್ಲ ಏ ರಾಜಕೀಯ ಒತ್ತಡ ಏನು ಬರ್ತಾ ಅರೆ ನಂದು ನನ್ನದು ಹೆಸರನ್ನ ಇವತ್ತು ನನ್ನ ಮಾಡಿದ್ದಾರೆ ನಾಯಕರು ಅದು ನೋಡಿ ನಾನು ತಪ್ಪೇ ಮಾಡಿಲ್ಲ ನಾನು ತಪ್ಪೇ ಮಾಡಿಲ್ಲ ನಾನು ತಪ್ಪೇ ಮಾಡಿಲ್ಲ ಲಿಸ್ಟು ಒಂದು ಒಬ್ಬ ಕಣ್ಣಿ ಅಂತೇಳಿ ಪರಿಚಯ ಮಾಡ್ಬೇಕಂತಂದ್ರೆ ಒಂದು ಇಪ್ಪತ್ತು ವರ್ಷ ಅದು ಬಟ್ ನಾವು ಮೀಡಿಯಾದವರಿಗೂ ನಾನು ಪರಿಚಯ ಇದ್ದಿಲ್ಲ ಆ್ಯಕ್ಚುಲಿ ಇಪ್ಪತ್ತು ವರ್ಷ ಟೈಮ್ ಆಗ್ಯದ ಎಲ್ಲ ಒಬ್ಬ ರಾಜಕೀಯ ವಿರೋಧ ಪಕ್ಷದವ್ರ್ದೆಲ್ಲ ನಾಯಕರು ಇನ್ನೊಬ್ಬರು ಇನ್ನೊಬ್ಬರು ಈ ಒಂದು ಸೋಷಿಯಲ್ ಮೀಡಿಯಾ ಇದರಿನಿಂತ ಟಿ ವಿ ಮಾಧ್ಯಮದಲ್ಲಿ ಮಾತಾಡೋ ಮುಖಾಂತರ ಏನು ಇವತ್ತಿನ ದಿವಸ ಲಿಂಗರಾಜ್ ಕಣ್ಣಿಗೆ ಇಷ್ಟು ಹೈಲೈಟ್ ಅಲ್ಲಿ ಅದರಲ್ಲಿ ಏನೂ ಇಲ್ಲ ಏನಿಲ್ಲ ಸುಮ್ಮನೆ ಒಂದು ಸುಳ್ಳು ಆರೋಪ ಮಾಡಿ ನನ್ನನ್ನು ಹೆಸರು ತೇಜವಾದ ಮಾಡೋಕ್ಕೋಸ್ಕರ ಮಾಡಿದ್ದಾರೆ ಆದಷ್ಟು ಜಲ್ಲಿ ನಿಮಗೆ ನಾನು ನಂದು ನನಗೆ ಆತ್ಮಸಾಕ್ಷಿ ಹೇಳ್ತದೆ ಆದಷ್ಟು ಜಲ್ಲಿ ನಾ ಈ ಒಂದು ಏನೊಂದು ಕೇಸ್ ಇದೆ ಏನೋ ಒಂದು ಎನ್ ಡಿ ಪಿ ಎಸ್ ಆ್ಯಕ್ಟ್ ಕೇಸ್ ಹಾಕಿದ್ರೆ ಆದಷ್ಟು ಜಲ್ದಿ ನಾ ಏನಪ್ಪ ಅಂತಂದ್ರೆ ಋಣಮುಕ್ತಾಗಿ ಬರ್ತೀನಿ ಮತ್ತು ಬಂದು ಇದೇ ವೇದಿಕೆ ಮೇಲೆ ಈ ಮಾಧ್ಯಮದವ್ರ ಮುಖಾಂತರ ನಾನು ಎಲ್ಲರಿಗೆ ಏನಪ್ಪ ಅಂತ ಇನ್ನೊಮ್ಮೆ ಪತ್ರಿಕೆ ನೋಡಿ ನೋಡಿ ಏಕಾಂಗಿಯಾಗಿ ನೀವು ಮಾಡ್ತಕ್ಕಂಥ ಕ್ವಶನ್ ಕೇಳ್ತಿದ್ರಿ ಅವ್ರು ನನ್ನ ಮೇಲೆ ಮಾಡಿದಾರೆ ಮತ್ತು ನಾ ಏಕಾಂಗಿನೇ ಮಾಡಬೇಕು ಅದ್ರ ಕೇಸ್ ನಾವು ಸರ್ ಇವಾಗ ನೀವೇನು ಇಷ್ಟು ಹೈಲೈಟ್ ಆಗಿದ್ದೀನಿ ನಾನು ಇಪ್ಪತ್ತು ವರ್ಷದಿಂದ ಹೈಲೈಟ್ ಆಗಿಲ್ಲ ಈಗ ಹೈಲೈಟಿಂಗ್ ಮೀನ್ಸ್ ನೀವು ಮಾತಾಡೋ ಮೀನಿಂಗ್ ಏನು ಇತರ ಕ್ರೈಮ್ ಮಾಡಿ ಇತರ ಕ್ರೈಮ್ ಇದ್ರೆ ಹೈಲೈಟ್ ಆಗ್ತಾ ಇಲ್ಲ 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 ಈ ತರ ಮಾಡ್ಬೇಕಂತ ಇಲ್ಲ ಅಲ್ಲ ನಾನು ಮೂರ್ ದಿವಸ ವಿಡಿಯೋ ವಿಡಿಯೋ ನೋಡಿ ನಾನೇ ಪರಿಚಯ ಇಷ್ಟು ಒಂದು ಹೈಲೈಟ್ ಮಾಡಿದಾರ ನನ್ನ ಹೆಸರನ್ನು ಇಷ್ಟೊಂದು ಹೆಸ್ರು ಮಾಡಿದಾರೆ ನಾನು ನೋಡಿನಿ ಒಂದೊಂದು ವ್ಯೂಸ್ ನೋಡಿನಿ ತಪ್ಪೇ ಮಾಡಿಲ್ಲ ನಾನು ತಪ್ಪೇ ಮಾಡಿಲ್ಲ ನನಗೆ ಇಷ್ಟೊಂದು ದೊಡ್ಡ ಏನಪ್ಪ ಅಂತಂದ್ರೆ ಒಂದು ಕ್ರೆಡಿಟ್ ಕೊಟ್ಟರೆ ಇದು ನಾ ಮುಂದೆ ನಾಳೆ ದಿನ ಇದು ಇದು ಸತ್ಯ ಏನಂತಕ್ಕಂಥದ್ದು ನಾವು ತೋರಿಸಿದೆ ಅಂದ್ರೆ ನೀವೆಲ್ಲ ಹೈಲೈಟ್ ಮಾಡ್ಬೇಕು ಅದಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ ನಾವೊಬ್ಬ ಏನೊಬ್ಬ ಅಮಾಯಕನನ್ನು ಇವತ್ತು ಅವ್ರು ಏನಪ್ಪ ಅಂತಂದ್ರೆ ಪೊಲೀಸರು ಸುಳ್ಳು ಕೇಸ್ ದಾಖಲಿಸ ಕೇಸಿಂದ ಒಂದು ಅನ್ಯಾಯ ಮಾಡಿದ್ದಾರೆ ಆದಷ್ಟು ಜಲ್ಲಿ ಏನಪ್ಪ ಅಂತಂದ್ರೆ ಈ ಕೇಸಿಂದ ಬಂದಾನ ಅದಕ್ಕೆ ನೀವು ಕೂಡ ನಾನು ಸಹಕಾರ ಸಹಕಾರ ಮಾಡ್ಬೇಕಂತೇಳಿ ಈ ತಮ್ಮ ಮೂಲಕ ಒಂದು ವಿನಂತಿ ಮಾಡ್ತೀನಿ ಅದು ತಪ್ಪು ಅದಾನೋ ಇಲ್ಲೋ ಅದು ಎರಡನೇ ಮಾತು ಅದು ಯಾವಾಗ ಗುರ್ತಾತದ ಆರೋಪ ಮುಕ್ತ ಗುರ್ತದೆ ಪಕ್ಷ ಒಂದು ಪಕ್ಷಕ್ಕೆ ಒಂದು ಮುಜುಗರ ಹಾಲಕತ್ತು ಪಕ್ಷ ಪಕ್ಷಕ್ಕೆ ಮುಜುಗರ ಹಾಲತ್ತದ ಅದು ಸಾಮಾನ್ಯ ಅದ್ರ ಬಗ್ಗೆ ಎರಡು ಮಾತಿಲ್ಲ ನಾಳಿನ ದಿನ ಇನ್ನೊಬ್ಬರಾಗಿರ್ಬೋದು ಇನ್ನೊಬ್ರಾಗಿರ್ಬೋದು ಪಕ್ಷಿನ ಉಚ್ಚಾಟನೆ ಮಾಡ್ತಾರೆ ಅದ್ರ ಬಗ್ಗೆ ಪಕ್ಷಕ್ಕಂತೂ ತೊಂದರೆ ಆಗಿದೆ ಆಮೇಲೆ ಅಂತ ನಮ್ಮ ನಾಯಕ ಪ್ರಿಯಾಂಕರಿಗೆ ಸಾಬ್ರಿಗೂ ಕೂಡ ಒಂದು ಹೆಸರನ್ನ ಅವರಿಗೂ ಕೂಡ ಒಂದು ಅವರಿಗೆ ನನ್ನ ಹೆಸರು ಹೇಳಿ ಪಾಪ ಅವ್ರಿಗೆ ಹೆಂಗೆ ಹೆಂಗಾಗ್ಬಿಟ್ಟದಂತಂದ್ರೆ ಕಲಬುರಗಿನಲ್ಲಿ ಬೇರೆ ಯಾರಿಗೇನು ಮಾತಾಡೋಕ್ಕೆ ಚಾನ್ಸೇ ಇಲ್ಲ ಅದು ಮಾತಾಡ್ತಾರೆ ಪ್ರಿಯಾಂಕ್ ನಾತೀರಿ ಪ್ರಿಯಾಂಕರ್ ಒಂದೊಂದು ಟ್ರೆಂಡ್ ಆಗ್ಬಿಟ್ಟು ಏನು ಮಾಡಿ ಪ್ರಿಯಾಂಕರ್ಗೆ ಅವ್ರದ್ದು ಏನದು ಏನು ಅನಪ್ಲೆ ಇಲ್ಲ ಹಾಡಪ್ಲೈ ಸುಮ್ಮ ಅದೊಂದು ಥರ ಅದು ಹಾಕೋದು ಯಾರೋ ಎಲ್ಲೋ ಒಬ್ರು ಮೂಲೆಗಿದ್ರು ಪ್ರಿಯಾಂಕರ್ಗೆ ಏನು ಅಪ್ತ ಹಿಂಗೆ ಮಾಡ್ದೆ ಹಂಗೆ ಮಾಡ್ದೇ ನೋಡಿ ನೀವು ಯಾರು ಹಪ್ತರು ಸಿಗ್ಬಿಡ್ತಾರೋ ಬಿ ಜೆ ಪಿ ಹಪ್ತರು ಸಿಗ್ಬಿಡ್ತಾರೋ ನಾವೆಲ್ಲ ಏನಿದು ಏನು ಇಲ್ಲ ಸುಮ್ಮನೆ ನಮ್ಗೆ ಸೂಳ್ಕೇಸ್ ಎಂತಿಂತೋ ನಿಜ ಕೇಸ್ಗಳು ಮಾಡಿ ಎಷ್ಟೋ ಜನ ಜೈಲಿಗೆ ಹೋಗೋದಾಗೋ ತಿಂದ ಅಂಥವ್ರು ರಾಜ ರೋಷುವಾಗಿ ಮಾಜಿ ಮಂತ್ರಿಗಳ ಜೊತೆ ತೆರೆಯಾಡ್ತಾರೆ ಎಂತಿಂತೋ ಕೇಸ್ ಮಾಡಿದಾರ ಏನು ಮಾಡಿದಾರ ತಮಗೂ ಗುರ್ತದ ನಮ್ಮ ಕಲಬುರಗಿ ಜನತೆಗೂ ಗೊತ್ತದ ಅದ್ರ ಬಗ್ಗೆ ನಾನು ಏನು ಹೇಳಲ್ಲ ಅದು ಅಂತೂ ನಿಮಗೆ ಗೊತ್ತಾಯಿದೆ ಅದ್ರ ಬಗ್ಗೆ ಯಾಕೆ ಕೊನೆಯದಾಗಿ ಏನು ಹೇಳ್ತೀನಿ ನೀವು ಎಲ್ಲರೂ ಒಂದು ವಿನಂತಿ ನೀವು ಕೂಡ ಒಂದು ನಮ್ಮ ಪರವಾಗಿ ಒಂದು ದೇವರಲ್ಲಿ ಒಂದು ಪ್ರತಿಜ್ಞೆ ಮಾಡಿರಿ ಒಂದು ವಿಶ್ವಾಸ ಆದಷ್ಟು ಆರೋಪ ಮುಕ್ತನೂ ಆ ಕೇಸಲ್ಲಿ ಬರಬೇಕಂತೇಳಿ ವಿನಂತಿ ಮಾಡ್ರಿ ಅಂತ ಹೇಳ್ತೇನೆ ಅಷ್ಟೇ ಪಾರ್ಟಿ ಲೀಡರ್ಸಿಗೆ ಅದೇ ಪಾರ್ಟಿ ಲೀಡರ್ಸಿಗೆ ಏನಪ್ಪ ಆಗಿತ್ತು ಅಂದ್ರೆ ನನ್ನಿಂತವ್ರಿಗೆ ಒಂದು ಕಪ್ಪು ಚುಕ್ಕೇನೋ ಬಂದಿದೆ ಆದಷ್ಟು ಏನಪ್ಪ ಅಂತ ನಮ್ಮ ನಾಯಕರಿಗೆ ನಮ್ಮ ಪ್ರಿಯಾಂಕ್ ಖರ್ಗೆ ಆಗಲಿ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಅಲ್ಲಂಪುರ ಪಾಟೀಲ್ ಅವರಿಗಾಗಲಿ ನಮ್ಮ ಹಿತೈಷಿಗಳಿಗಾಗಲಿ ನಮ್ಮ ಸಂಬಂಧಿಕರಿಗಾಗಿ ಭಾಳ ಒಂದು ನೋವಿದೆ ಆ ಒಂದು ನೋವನ್ನು ಆದಷ್ಟು ಜಲ್ದಿ ಇದು ಏನದ ಇದು ಸತ್ಯ ಏನಂತಕ್ಕಂಥದ್ದನ್ನು ನಾನು ಆದಷ್ಟು ಜಲ್ದಿ ಏನಪ್ಪ ಅಂದ್ರೆ ನಾನು ಪ್ರೂಫ್ ಮಾಡ್ತೀನಿ ಈ ಒಂದೇನು ಕೇಸ್ನಿಂತ ನಾ ಋಣಮುಕ್ತ ಹಾಕ್ತೀನಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಥ್ಯಾಂಕ್ ಯು